ಮಂಗನ ಕೈಲಿ ಮಾಣಿಕ್ಯ ಕೊಟ್ರೆ ಏನಾಗಬಹುದು ಅನ್ನೋದಕ್ಕೆ ಅಮೆರಿಕ ಈಗ ಜೀವಂತ ಉದಾಹರಣೆ. ಮಂಗ ಯಾರು ಅಂತ ಸಪರೇಟ್ ಆಗಿ ಹೇಳೋ ಅವಶ್ಯಕತೆ ಇಲ್ಲ. ಬಂಡವಾಳಶಾಹಿ, ಬಿಸ್ನೆಸ್ ಮೆನ್ನು, ಎಲ್ಲವನ್ನೂ ವ್ಯಾಪಾರ ದೃಷ್ಟಿಯಿಂದ ನೋಡೋರ ಕೈಗೆ ದೇಶ ಸಿಕ್ಕರೆ ಏನಾಗಬಹುದು, ಯಾವ ರೀತಿ ಅಧಪತನಕ್ಕೆ ಮುನ್ನುಡಿಯಾಗತ್ತೆ ಅನ್ನೋದಿಕ್ಕೆ ಅಮೆರಿಕ ಒಂದು ಶ್ರೇಷ್ಠ ಉದಾಹರಣೆ. ಈಗ ಒಬ್ಬ ವ್ಯಕ್ತಿ ತನ್ನ ಸ್ವಪ್ರತಿಷ್ಠೆಗೋಸ್ಕರ ಇಡೀ ದೇಶದ ಎಕಾನಮಿನೇ ಬಲಿ ಕೊಟ್ರ. ಟ್ರಂಪ್ರು ಎಷ್ಟೇ ಟ್ರಿಗ್ಗರ್ ಮಾಡಿದ್ರು ಭಾರತ ಮತ್ತು ಮೋದಿ ಅದಕ್ಕೆ ರಿಪ್ಲೈನೇ ಮಾಡ್ಲಿಲ್ಲ. ಸೈಲೆಂಟ್ ಆಗಿ ರಣರೀತಿ ರೂಪಿಸಿದ್ರು. ಈಗ ಅದರ ಫಲನ ಅಮೆರಿಕ ಅನುಭವಿಸ್ತಾ ಇದೆ. ಷೇರು ಮಾರುಕಟ್ಟೆ ಸಂಪೂರ್ಣ ಕುಸಿದು ಹೋಗಿದೆ, ಕ್ರಾಶ್ ಆಗಿದೆ. ಒಂದೇ ದಿನ ಅಮೆರಿಕದ ಷೇರು ಮಾರುಕಟ್ಟೆಗೆ ಆಗಿರುವ ಲಾಸು ಒಂದು ಪಾಯಿಂಟ್ ಒಂದು ಟ್ರಿಲಿಯನ್ ಡಾಲರ್, ಅಂದ್ರೆ ಒಂದು ಲಕ್ಷ ಕೋಟಿ ಡಾಲರ್ಗಿಂತ ಹೆಚ್ಚು ಲಾಸು ಒಂದೇ ದಿನ ಆಗಿರೋದು ಅಮೆರಿಕಕ್ಕೆ. ಇನ್ನೊಬ್ಬರಿಗೆ ಕೇಡನ್ನು ಬಯಸಿದ್ರೆ ಅದು ತನಗೆ ಕರ್ಮ ರಿಟರ್ನ್ಸ್ ಅನ್ನೋದು ಈಗ ಅಮೆರಿಕ ಮತ್ತು ಅಮೆರಿಕನ್ನರ ಅನುಭವಕ್ಕೆ ಬರ್ತಾ ಇದೆ. ಟ್ರಂಪ್ ಏನ್ ಅನ್ಕೊಂಡಿದ್ರು, ನಾನು ಇಪ್ಪತ್ತೈದು ಪರ್ಸೆಂಟ್ ಭಾರತದ ವಿರುದ್ಧ ಟ್ಯಾರಿಫ್ ಘೋಷಣೆ ಮಾಡಿದ ದಿನನೇ ಭಾರತದ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜು, ಸೆನ್ಸೆಕ್ಸ್, ನಿಫ್ಟಿ ಧರಾಶಾಯಿ ಆಗೋಗ್ಬಿಡುತ್ತೆ, ಭಾರತದ ಅರ್ಥವ್ಯವಸ್ಥೆ ಕುಸಿದೋಗ್ಬಿಡುತ್ತೆ, ಇದೇ ತಾನೇ ಕನಸು ಕಂಡಿದ್ದು. ಆದ್ರೆ ಇದೆಲ್ಲ ಆಗ್ತಾ ಇರೋದು ಅಮೆರಿಕಕ್ಕೆ. ಭಾರತದ ಷೇರು ಮಾರುಕಟ್ಟೆ ಆಸ್ ಯೂಶುವಲ್ ಕಾರ್ಯನಿರ್ವಹಿಸ್ತಾ ಇದೆ. ಇವರ ದಡ್ಡತನದ ನಿರ್ಧಾರಗಳಿಂದ ಯು ಎಸ್ ಷೇರು ಮಾರುಕಟ್ಟೆ ಕೇವಲ ಕ್ರಾಶ್ ಅಲ್ಲ, ಸಂಪೂರ್ಣ ಕೊಲಾಪ್ಸ್ ಆಗೋಗಿದೆ. ಇವರ ಪಾಲಿಸಿಗಳೆಲ್ಲ ಹೇಗಿದಾವೆ? ಕೇವಲ ಶ್ರೀಮಂತ ವರ್ಗದವರನ್ನ ಸಪೋರ್ಟ್ ಮಾಡೋದು. ಅಲ್ಲಿಯ ಮಿಡಲ್ ಕ್ಲಾಸ್ ಜನ ಬಡವರನ್ನ ಕೇಳೋರೇ ಇಲ್ಲ. ಐದುನೂರು, ಒಂದ್ ಸಾವಿರ, ಎರಡ್ ಸಾವಿರ, ಮೂರ್ ಸಾವಿರ, ಐದ್ ಸಾವಿರ ಡಾಲರ್ ಗಟ್ಲೆ ಕೂಡಿಟ್ಟು ಅದನ್ನ ಯು ಎಸ್ ಶೇರ್ ಮಾರ್ಕೆಟಿನಲ್ಲಿ ಹಾಕಿದ್ದವರ ಪರಿಸ್ಥಿತಿ ಏನಾಗಿದೆ? ಎಲ್ಲವನ್ನು ಕಳೆದುಕೊಂಡು ಬೀದಿ ಪಾಲಾಗಿದ್ದಾರೆ. ಅಮೆಜಾನ್, ಟೆಸ್ಲಾ, ಮೆಟಾದಂತಹ ದೈತ್ಯ ಕಂಪನಿಗಳೇ ಲಕ್ಷಾಂತರ ಕೋಟಿ ರೂಪಾಯಿ ಕಳ್ಕೊಂಡಿದಾವೆ ಅಂದ್ರೆ ಇನ್ನು ಸಾಮಾನ್ಯರ ಪಾಡೇನು ಯೋಚನೆ ಮಾಡಿ. ಟ್ಯಾರಿಫ್ ಹಾಕೋದ್ರಿಂದ ಬೇರೆ ದೇಶಗಳ ವಸ್ತುಗಳೇನು ಅಮೆರಿಕದ ಮಾರುಕಟ್ಟೆ ಪ್ರವೇಶ ಮಾಡುತ್ತೆ, ಅದಕ್ಕೆ ಪ್ಲಸ್ ಅವ್ರು ಎಷ್ಟು ಹಾಕಿರ್ತಾರೋ ಅಷ್ಟು ಟ್ಯಾರಿಫ್ ನ ಸೇರಿಸಿ ಮಾರಾಟ ಮಾಡ್ಬೇಕಾಗತ್ತೆ. ಇದರಿಂದ ಹೊರೆ ಯಾರಿಗೆ? ಅಮೆರಿಕದ ನಾಗರಿಕರಿಗೆ. ಜನ ಎಕ್ಸ್ಟ್ರಾ ದುಡ್ಡು ಕೊಟ್ಟು ಪರ್ಚೇಸ್ ಮಾಡ್ಬೇಕಾಗತ್ತೆ. ಇದರಿಂದ ಹಣದೊಬ್ಬರ ಜಾಸ್ತಿ ಆಗತ್ತೆ. ಈಗ ಅಮೆರಿಕದ ಮೇಜರ್ ಟ್ರೇಡಿಂಗ್ ಪಾರ್ಟ್ನರ್ಸ್ ಯಾವುದು? ಭಾರತ, ತೈವಾನು, ಬ್ರೆಜಿಲ್, ಸ್ವಿಟ್ಜರ್ಲ್ಯಾಂಡ್. ಚೈನಾನ ಬಿಟ್ಬಿಡಿ, ಚೈನಾದವ್ರದ್ದು don't care attitude, ಅಮೆರಿಕಕ್ಕೆ ಕ್ಯಾರೆ ಅನ್ನಲ್ಲ ಅವರು. ಭಾರತದ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ಹಾಕಿದೆ ಅಮೆರಿಕ, ಪ್ಲಸ್ ಪೆನಾಲ್ಟಿ ಸಪರೇಟ್ ಅದು. ತೈವಾನ್ ಮೇಲೆ ಮೂವತ್ ಪರ್ಸೆಂಟ್ ಟ್ಯಾರಿಫ್ ಹಾಕಿದೆ, ಸ್ವಿಟ್ಜರ್ಲ್ಯಾಂಡ್ ಮೇಲೆ ಮೂವತ್ತೊಂಬತ್ತು ಪರ್ಸೆಂಟ್ ಟ್ಯಾರಿಫ್ ಹಾಕಿದೆ, ಬ್ರೆಜಿಲ್ ಮೇಲೆ ಐವತ್ತು ಪರ್ಸೆಂಟ್ ಟ್ಯಾರಿಫ್ ಹಾಕಿದೆ. ಈಗ ನೀವು ವ್ಯಾಪಾರನ ಯಾರ ಜೊತೆಗೆ ಜಾಸ್ತಿ ಮಾಡ್ತೀರೋ ಅವರಿಗೆ ಈ ರೀತಿ ಒನ್ ಟು ಡಬಲ್ ಟ್ಯಾರಿಫ್ ಹಾಕ್ತಾ ಹೋದ್ರೆ ಅವರ ವಸ್ತುಗಳು ನಿಮ್ಮ ಮಾರುಕಟ್ಟೆನ ಪ್ರವೇಶ ಮಾಡಿದಾಗ ಸಹಜವಾಗಿ ಅವುಗಳ ಬೆಲೆಯ ಮೇಲೆ ಪ್ಲಸ್ ಟ್ಯಾರಿಫ್ ಅನ್ನ ಸೇರಿಸಿ ಹಣ ಕೊಟ್ಟು ಜನ ಪರ್ಚೇಸ್ ಮಾಡ್ಬೇಕಾಗತ್ತೆ. ಒಂದು ವಸ್ತು ನೂರು ಡಾಲರ್ಗೆ ಬಿಕ್ರಿ ಆಗ್ತಾ ಇದೆ ಅಂದ್ರೆ ಅದರ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ಹಾಕೋದ್ರಿಂದ ನೂರ ಇಪ್ಪತ್ತೈದು ಡಾಲರ್ಗೆ ಮಾರ್ಬೇಕಾಗತ್ತೆ ಅದನ್ನ.
ಈ ಹೆಚ್ಚಿನ ಇಪ್ಪತ್ತೈದು ಡಾಲರ್ ಯಾರು ಕೊಡ್ಬೇಕು? ಅಮೆರಿಕದ ನಾಗರಿಕರೇ ಕೊಡ್ಬೇಕು. ಹುಚ್ಚಪ್ಪನ ಅವಾಂತರಗಳು ಒಂದ ಎರಡ? ಇದು ಹೆಂಗ್ ಯು ಎಸ್ ಸ್ಟಾಕ್ ಮಾರ್ಕೆಟ್ಗೆ ಎಫೆಕ್ಟ್ ಆಯ್ತು ಅಂತ ನೀವು ಕೇಳ್ಬೋದು. ಇದರಿಂದ ಇನ್ಫ್ಲೇಷನ್ ಜಾಸ್ತಿ ಆಗುತ್ತೆ. ಇದು ಒಂದಕ್ಕೊಂದು ಇಂಟರ್ಲಿಂಕ್, ಹೇಳ್ತೀನಿ ಕೇಳಿ. ನೀವು ಇನ್ವೆಸ್ಟ್ಮೆಂಟ್ ನ ಷೇರು ಮಾರ್ಕೆಟ್ ನಲ್ಲಿ ಯಾವಾಗ ಮಾಡೋದು? ನಿಮ್ಮ ಸಂಪಾದನೆಯಲ್ಲಿ ಏನಾದ್ರೂ ಖರ್ಚು ವೆಚ್ಚ ಮಿಕ್ಕಿ ದುಡ್ಡು ಉಳಿದ್ರೆ ಅದನ್ನ ಬ್ಯಾಂಕ್ಗಳಿಡೋದಕ್ಕಿಂತ ಹೆಚ್ಚಿನ ರಿಟರ್ನ್ ಸಿಗಬಹುದು ಅಂತ ಎಕ್ಸ್ಪೆಕ್ಟ್ ಮಾಡಿ ರಿಸ್ಕ್ ಇದ್ದಾಗ್ಲೂ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀರಾ. ಆ ಹಣ ಯಾವ್ದಾಗಿರುತ್ತೆ? ನೀವು ಉಳಿಸಿರುವ ಹಣ ಆಗಿರುತ್ತೆ. ದಿನಬಳಕೆಯ ವಸ್ತುಗಳ ಬೆಲೆನೇ ಗಗನ ಚುಂಬಿಸಿದ್ರೆ ನಿಮಗೆ ಬೇಕಾದ ಅಗತ್ಯ ವಸ್ತುಗಳನ್ನು ಕೊಂಡ್ಕೊಳ್ಳೋದಕ್ಕೆ ನೀವು ಸಂಪಾದನೆ ಮಾಡಿರೋ ದುಡ್ಡೆಲ್ಲ ಖರ್ಚಾಗಿ ಹೋದ್ರೆ ನೀವು ಉಳಿಸೋದೆಲ್ಲಿಂದ? ನೀವೀಗ ಆಲ್ರೆಡಿ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಿರುವ ದುಡ್ಡನ್ನು ಸಹ ಹಿಂತೆಗೆಯಬೇಕಾಗತ್ತೆ. ಅಷ್ಟಿರುತ್ತೆ ನಿಮ್ಮ ಖರ್ಚು. ಯಾಕಂದ್ರೆ ಹಣದುಬ್ಬರ ಗಗನಕ್ಕೇರಿರುತ್ತೆ. ಈಗ ಗೊತ್ತಾಯ್ತಾ, ಇದು ಸ್ಟಾಕ್ ಮಾರ್ಕೆಟ್ ಮೇಲೆ ಎಫೆಕ್ಟ್ ಆಗುತ್ತೆ. ಜನ ಹೂಡಿಕೆ ಮಾಡಿರುವ ಹಣನ ವಾಪಸ್ ತೆಗೆಯೋದಕ್ಕೆ ಶುರು ಮಾಡ್ತಾರೆ. ಆಗ ಷೇರು ಮಾರುಕಟ್ಟೆ ಕ್ರಾಶ್ ಆಗುತ್ತೆ. ಭಾರತದ ಸ್ಟಾಕ್ ಮಾರ್ಕೆಟ್ಗೆ ಹೊಡೆತ ಕೊಡೋದಕ್ಕೋಗಿ ತಿರುಗಿ ಹೊಡೆತ ತಿಂದಿರೋದು ಅಮೆರಿಕದ ಸ್ಟಾಕ್ ಮಾರ್ಕೆಟ್. ಅಮೆಜಾನು, ಮೆಟಾ, ಟೆಸ್ಲಾದಂತಹ ದೈತ್ಯ ಕಂಪನಿಗಳ ಷೇರುಗಳು ಎಂಟರಿಂದ ಹತ್ತು ಪರ್ಸೆಂಟ್ ಕುಸಿದಿದೆ. ಸ್ನೇಹಿತರೆ, ಎಲ್ಲವೂ ದಿಢೀರಂತ ಆಗಲ್ಲ. ಸ್ಟಾಕ್ ಮಾರ್ಕೆಟ್ ನ ಈ ಹೈ ವೊಲಾಟಿಲಿಟಿಗೆ ಟ್ರಂಪ್ ರ ಹುಚ್ಚು ನಿರ್ಧಾರಗಳೇ ಕಾರಣ. ಒಂದ್ ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಷೇರು ಮಾರುಕಟ್ಟೆ ನಡೆಯೋದು ವಿಶ್ವಾಸದ ಮೇಲೆ, ಕಾನ್ಫಿಡೆನ್ಸ್ ಮೇಲೆ. ಆ ವಿಶ್ವಾಸಕ್ಕೆ ಟ್ರಂಪ್ ಪೆಟ್ಟು ಕೊಡ್ತಾ ಇರೋದು, ನಂಬಿಕೆಗೆ ಟ್ರಂಪ್ ಪೆಟ್ಟು ಕೊಡ್ತಾ ಇರೋದು. ಫಾರ್ ಎಕ್ಸಾಂಪಲ್, ಸೌತ್ ಕೊರಿಯಾ ಜೊತೆಗೆ ನಾವು ಹದಿನೈದು ಪರ್ಸೆಂಟ್ ಟ್ಯಾರಿಫ್ ಹಾಕೋದಾಗಿ ಒಪ್ಪಂದ ಮಾಡಿಕೊಂಡು ಡೀಲ್ ಮಾಡ್ಕೊಂಡಿದೀವಿ, ಸಿಗ್ನೇಚರು ಆಗಿದೆ ಅಂತ ಹೇಳಿದ್ರು. ಈಗ ಸೌತ್ ಕೊರಿಯಾ ಹೇಳ್ತಾ ಇದೆ, ನಮ್ಮ ಮತ್ತು ಅಮೆರಿಕದ ನಡುವೆ ಯಾವುದೇ ಒಪ್ಪಂದ ಆಗಿಲ್ಲ. ಹಾಗಾದ್ರೆ ಟ್ರಂಪ್ ಸುಳ್ಳು ಹೇಳಿದ್ರು ಅಂತ ತಾನೇ ಅರ್ಥ. ಇಂತಹ ದೇಶದೊಂದಿಗೆ ಇಂತಹ ವ್ಯಕ್ತಿ ಕೈಯಲ್ಲಿ ಆಡಳಿತ ಇದ್ದಾಗ ಯಾವ ಹೂಡಿಕೆದಾರರಿಗೆ ವಿಶ್ವಾಸ ಬರುತ್ತೆ ಹೇಳಿ? ಅವರ ಮಾರುಕಟ್ಟೆನಲ್ಲಿ ಹೂಡಿಕೆ ಮಾಡಿ ರಿಸ್ಕ್ ತೆಗೆದುಕೊಳ್ಳೋದಿಕ್ಕೆ? ಟ್ರಂಪ್ ರು ಬೆಳಗ್ಗೆ ಕೊಟ್ಟಿರೋ ಸ್ಟೇಟ್ಮೆಂಟ್ಗೆ ರಾತ್ರಿ ಉಲ್ಟಾ ಹೊಡೆದಿರ್ತಾರೆ. ರಾತ್ರಿ ಒಂದ್ ಹೇಳಿ ಮತ್ತೆ ಬೆಳಗ್ಗೆ ಉಲ್ಟಾ ಹೊಡಿತಾರೆ. ಅಂದ್ರೆ ಇಷ್ಟೊಂದು ಚಂಚಲ ಮನಸ್ಥಿತಿಯ ವ್ಯಕ್ತಿಯೊಂದಿಗೆ ಯಾರ್ ತಾನೇ ಡೀಲ್ ಮಾಡೋದಕ್ಕೆ ಇಷ್ಟಪಡ್ತಾರೆ? ಅಮೆರಿಕದ ಷೇರು ಮಾರುಕಟ್ಟೆ ಕುಸಿಯದೆ ಆಕಾಶ ಚುಂಬಿಸೋದಿಕ್ಕೆ ಸಾಧ್ಯನಾ? ಯು ಎಸ್ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಇರೋದು ಐವತ್ತಾರರಿಂದ ಐವತ್ತೇಳು ಟ್ರಿಲಿಯನ್ ಡಾಲರ್. ಈಗ ಒಂದು ಪಾಯಿಂಟ್ ಒಂದು ಟ್ರಿಲಿಯನ್ ಡಾಲರ್ ಲಾಸ್ ಆಗಿದೆ ಒಂದು ದಿನಕ್ಕೆ ಅಂದೆ. ಇಷ್ಟು ದೊಡ್ಡ ಗಾತ್ರದ ಸ್ಟಾಕ್ ಮಾರ್ಕೆಟ್ಗೆ ಒನ್ ಟ್ರಿಲಿಯನ್ ಡಾಲರ್ ಏನು ಹೊರೆ ಆಗಲ್ಲ ಬಿಡಿ ಅಂತ ನೀವು ಅನ್ಕೊಂತಾ ಇರ್ಬೋದು. ಇದೇ ಕ್ರಾಶ್ ಕಂಟಿನ್ಯೂ ಆಯ್ತು ಕೆಲವು ದಿನ ಅಥವಾ ವಾರ, ತಿಂಗಳು ಅಂತಂದ್ರೆ ಆಗ ಇದರ ಎಫೆಕ್ಟ್ ಡಿಸಾಸ್ಟರ್ ಆಗಿರುತ್ತೆ. ಎಂತಹ ಪ್ರಬಲ ಎಕಾನಮಿ ಇದ್ರೂ ತಡೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ U S debt equity ratio one is to one ಇದೆ. ಫಾರ್ ಎಕ್ಸಾಂಪಲ್, ನೂರು ರೂಪಾಯಿ ಆದಾಯ ಇದ್ರೆ ನೂರು ರೂಪಾಯಿ ಸಾಲ. ನೀವು ಕೇಳ್ಬೋದು, ಹಂಗಾದ್ರೆ ಇದು ಹೆಂಗ್ ಆದಾಯ ಆಗುತ್ತೆ, ಇದೆಂತ ಎಕಾನಮಿ? ಹೌದು, ಅಮೆರಿಕ ನಡೀತಾ ಬಂದಿರೋದೇ ಹೀಗೆ. ಸಾಲ ಮಾಡಿ ಆದ್ರೂ ತುಪ್ಪ ತಿನ್ನು ಅನ್ನೋ ಹಾಡು ಅಮೆರಿಕದ ಅರ್ಥವ್ಯವಸ್ಥೆಗೆ ಸ್ಪಷ್ಟವಾಗಿ ಫಿಟ್ ಆಗುತ್ತೆ. ಇಂತಹ ಅಮೆರಿಕದ ಟ್ರಂಪ್ ಹೇಳ್ತಾರೆ ಭಾರತದ ಎಕಾನಮಿ ಡೆಡ್ ಆಗಿದೆ ಅಂತ. Six point eight percentage growth rate ಅಲ್ಲಿ ರೈಸ್ ಆಗ್ತಾ ಇರೋ ಭಾರತದ ಎಕಾನಮಿನ ಡೆಡ್ ಅಂತಾರೆ ಟ್ರಂಪ್. ನಾನ್ ನಿಮಗೆ ಚಾಲೆಂಜ್ ಹಾಕ್ತೀನಿ, ಬೇಕಾದ್ರೆ ಟಾಪ್ ಫಿಫ್ಟಿ ಪ್ರಪಂಚದ ದೇಶಗಳ ಲೀಸ್ಟ್ ತೆಗೀರಿ. ಯಾವುದೇ ದೇಶ ಆಗಿರ್ಬೋದು, ಈಗೇನಿದೆ ಭಾರತದ six point eight to seven growth rate, ಇದರ ಆಸುಪಾಸಲ್ಲೂ ಬಂದ್ರೂ ನನಗೆ ಕಮೆಂಟ್ ಮಾಡಿ ಹೇಳಿ ನೀವು. ಬೇಕಾದ್ರೆ ರಿಸರ್ಚ್ ಮಾಡಿ ನೋಡಿ, ಸಾಧ್ಯನೇ ಇಲ್ಲ. ಭಾರತದ ಎಕಾನಮಿ ಡೆಡ್ ಆಗಿದೆ ಅನ್ನೋ ಅಮೆರಿಕ ಗ್ರೋತ್ ರೇಟ್ ಎಷ್ಟಿದೆ ಗೊತ್ತಾ? ಒಂದು ಪಾಯಿಂಟ್ ಐದು ಪರ್ಸೆಂಟ್. ಚೈನಾದ growth rate five point five percent. ಸರಿ, ಭಾರತದ ಎಕಾನಮಿ ಡೆಡ್ ಆಗಿದೆ ಅಂತಾನೆ ತಿಳ್ಕೊಳ್ಳಿ. ಡೆಡ್ ಆಗಿರೋ ಎಕಾನಮಿಗೆ ಇನ್ವೆಸ್ಟ್ ಮಾಡೋದಕ್ಕೆ ಯಾಕೆ ಆಪಲ್ ಚೈನಾ ಬಿಟ್ಟು ಭಾರತದಲ್ಲಿ ಲ್ಯಾಂಡ್ ಆಯ್ತು? ಡೆಡ್ ಎಕಾನಮಿ ಭಾರತದಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಟೆಸ್ಲಾ, ಗೂಗಲ್ ಮತ್ತು ಮೈಕ್ರೋಸಾಫ್ಟ್ ಯಾಕೆ ಮುಂದಾಗಿದೆ? ಎಕಾನಮಿಯ ಬೇಸಿಕ್ಸ್ ಗೊತ್ತಿರೋರು ಯಾರು ಈ ರೀತಿ ಮಾತಾಡಲ್ಲ. ಅಮೆರಿಕ ತನ್ನ ಅರ್ಥವ್ಯವಸ್ಥೆನ ಸುಧಾರಿಸೋದಕ್ಕೆ ಟ್ಯಾರಿಫ್ ಅಸ್ತ್ರ ಬಳಸೋದಾದ್ರೆ ಬಳಸ್ಲಿ, ಆದ್ರೆ ಇವರಿಗೆ ತನ್ನ ಶತ್ರುಗಳು ಯಾರು, ಮಿತ್ರರು ಯಾರು ಅನ್ನೋದೇ ಗೊತ್ತಿಲ್ಲ. ಅವರ ರೈವಲ್ರಿ ಇರೋದು ಚೈನಾದ ಜೊತೆಗೆ, ಆದ್ರೆ ಇವರು ಟಾರ್ಗೆಟ್ ಮಾಡ್ತಾ ಇರೋದು ಭಾರತನ. ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ. ಅಮೆರಿಕದ ಡಿಸ್ನಿ ಲ್ಯಾಂಡ್ ಹೆಸರು ಕೇಳಿರ್ಬೋದು ನೀವು. ಅಮೆರಿಕಕ್ಕೆ ಪ್ರವಾಸಿಗರು ಸಿಕ್ಕಾಪಟ್ಟೆ ವಿಸಿಟ್ ಮಾಡ್ತಾರೆ. ಈಗ ಅವರ ಸಂಖ್ಯೆ ತೀವ್ರಗತಿನಲ್ಲಿ ಕುಸಿದಿದೆ. ಅಮೆರಿಕದ ಪ್ರವಾಸೋದ್ಯಮ ನೆಲಕಚ್ಚಿದೆ. ಇತಿಹಾಸದಲ್ಲೇ ಪ್ರಥಮ ಬಾರಿಗೆ ಡಿಸ್ನಿ ಲ್ಯಾಂಡ್ ತನಗೆ ಲಾಸ್ ಆಗಿದೆ ಅಂತ ಹೇಳ್ಕೊಂಡಿರೋದು. ಅಮೆರಿಕಕ್ಕೆ ಬೇರೆ ದೇಶಗಳಿಂದೇನು ಪ್ರವಾಸಕ್ಕೆ ಬರ್ತಾರೆ, ಅದರಲ್ಲಿ ಅರವತ್ತು ಪರ್ಸೆಂಟ್ ಡ್ರಾಪ್ ಆಗಿರೋದು. ಇದರಿಂದ ಯಾರಿಗೆ ಲಾಸು? ಅಮೆರಿಕನ್ನರಿಗೆ. ಅಮೆರಿಕದ ಹೋಟೆಲ್ ಉದ್ಯಮ, ಪ್ರವಾಸೋದ್ಯಮ, ಅಲ್ಲಿನ ಕಾರು ಚಾಲಕರು, ಟ್ರಾನ್ಸ್ಪೋರ್ಟೇಷನ್ಗೆ ಲಾಸು. ಏವಿಯೇಷನ್ ಇಂಡಸ್ಟ್ರಿಗಂತೂ ಬಿಗ್ ಲಾಸ್. ಟ್ರಂಪ್ರ ನಿರ್ಧಾರಗಳು ಯಾವ ರೀತಿ ಇದಾವೆ ಅಂದ್ರೆ, ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ನೀವು ಒಂದು ಮಲ್ಟಿ ನ್ಯಾಷನಲ್ ಕಂಪನಿನಲ್ಲಿ ಕೆಲಸ ಮಾಡ್ತಾ ಇರ್ತೀರಾ, ಜಾಬ್ ಚೇಂಜ್ ಮಾಡ್ಬೇಕು ಅಂತ ಮನಸ್ ಮಾಡ್ತೀರಾ. ಡಿಸಿಷನ್ ತೆಗೆದ ತಕ್ಷಣ ನೀವು ಪೇಪರ್ ಹಾಕ್ಬಿಡ್ತೀರಾ, ರಿಸೈನ್ ಮಾಡ್ಬಿಡ್ತೀರಾ? ಇಲ್ಲ ತಾನೆ? ಇಂಟರ್ವ್ಯೂಸ್ ಅಟೆಂಡ್ ಮಾಡ್ತೀರಾ, ಬೇರೆ ಜಾಬ್ ಸಿಕ್ಕ ನಂತರ ಕರೆಂಟ್ ಜಾಬ್ಗೆ ರಿಸಿಗ್ನೇಷನ್ ಕೊಡ್ತೀರಾ. ಟ್ರಂಪ್ ಇದಕ್ಕೆ ಉಲ್ಟಾ ಮಾಡ್ತಾ ಇರೋದು. ಇವರ ಜೊತೆಗೆ ದೊಡ್ಡದಾಗಿ ಯಾರೆಲ್ಲ ಟ್ರೇಡ್ ಮಾಡ್ತಾರೆ ಅವರ ಮೇಲೆಲ್ಲ ಹೆವಿ ಟ್ಯಾರಿಫ್ ಹಾಕ್ಬಿಟ್ರು. ಒಂದು ವೇಳೆ ಇದಕ್ಕೆ ಆಲ್ಟರ್ನೇಟಿವ್ ವ್ಯವಸ್ಥೆ ಮಾಡಿಕೊಂಡು ಟ್ಯಾರಿಫ್ ಹಾಕೋದಕ್ಕೆ ಪ್ರಯತ್ನ ಮಾಡಿದ್ರೆ ಮೋಸ್ಟ್ ಪ್ರಾಬಬ್ಲಿ ಸಕ್ಸಸ್ ಆಗ್ತಾ ಇದ್ರೋ ಏನೋ. ಫಾರ್ ಎಕ್ಸಾಂಪಲ್, ಅಮೆರಿಕದ ವಿಮಾನಗಳಿಗೆ ಫ್ಯೂಯಲ್ ಸಪ್ಲೈ ಮಾಡೋದು ಭಾರತ. ಆ ಏವಿಯೇಷನ್ ಫ್ಯೂಯಲ್ ಮೇಲೆ ಟ್ಯಾರಿಫ್ ಹಾಕೋದ್ರಿಂದ ಅಮೆರಿಕದ ವಿಮಾನಗಳು ಹಾರಾಟ ನಿಲ್ಲಿಸಬೇಕಾಗತ್ತೆ, ಫ್ಯೂಯಲ್ಲೇ ಸಿಗೋದಿಲ್ಲ. ಅದಕ್ಕೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಂಡು ನಂತರ ಟ್ಯಾರಿಫ್ ಹಾಕಿದ್ರೆ ಸಕ್ಸಸ್ ಆಗ್ತಾ ಇತ್ತು. ಈ ರೀತಿಯ ದೊಡ್ಡ ದೊಡ್ಡ ತಪ್ಪುಗಳನ್ನು ಮಾಡಿದೆ ಅಮೆರಿಕ. ಅದರ ಪರಿಣಾಮ ಈಗ ಸ್ಟಾಕ್ ಮಾರ್ಕೆಟ್ ಕ್ರಾಶ್ ಆಗೋದ್ರ ಮೂಲಕ ಅನುಭವಿಸ್ತಾ ಇದೆ. ಬಂದ್ಬಿಡೋದು ಪ್ರೆಸ್ ಕಾನ್ಫರೆನ್ಸ್ಗೆ ಡೈರೆಕ್ಟ್ ಆಗಿ ಹೀರೋ ರೀತಿ ಎಂಟ್ರಿ ಕೊಡೋದು, ಆ ಈ ದೇಶಕ್ಕೆ ಇಷ್ಟು, ಇಂಡಿಯಾಗೆ ಇಷ್ಟು, ಚೈನಾಗೆ ಇಷ್ಟು, ಪಾಕಿಸ್ತಾನಕ್ಕೆ ಇಷ್ಟು ಅಂತ ಟ್ಯಾರಿಫ್ ಅನೌನ್ಸ್ ಮಾಡ್ಬಿಡೋದು. ಅದರ ಸಾವು ನೋವನ್ನ ಅನುಭವಿಸೋರು ಅಲ್ಲಿಯ ದೇಶದ ಜನರೇ ಅನ್ನುವ ಪರಿಜ್ಞಾನನೂ ಇಲ್ಲ. ನಿಮ್ಗೆ ಏನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.